ತಾಯಮ್ಮ, ನಿಂಗಮ್ಮ ನಡ್ರಿ ನಡ್ರಿ, ಕೈಗೆ ತೊಳ್ಕೊಳ್ಳಿ, ಊಟ ಮಾಡಿವ್ರಿ. ಅಯ್ಯೋ, ಅಲ್ಲೇ ಯಸೋದಿ ಬಾತ್ ಮಾಡಿದ್ಲು ಕಣವ, ಮೊಸರು ಪಜ್ಜಿನೂ ಬಾತ್ನು ಮಾಡಿದ್ಲು. ನಾಷ್ಟ ಮಾಡ್ಕೊ ಬಂದು. ನೀವು ಸರಿ ಬಿಡಿ, ಇಲ್ಲಿ ಇಡ್ಲಿ ಮಾಡೀನಿ, ಅವರು ಬೋಟಿ ಗೊಜ್ಜು ಮಾಡು ಅಂದ್ಬಿಟ್ಟು ಬೋಟಿನೂ ತಂದ್ಕೊಟ್ಟು ಅದನ್ನು ಗೊಜ್ಜು ಮಾಡೀನಿ. ಓಹ್, ಮಾಡ್ಲೆ ಮತ್ತೆ ಫೋನ್ ಮಾಡಕ್ ಹತ್ತಿಲ್ವಾ? ಯಾವ ರಾತ್ರಿನೇ ಹೇಳದ್ನಲ್ಲ ನಾನು ನಿನ್ಗೆ ನಾಷ್ಟಕ್ಕೆ ಇಲ್ಲಿಗೆ ಬಂದ್ಬಿಡಿ ಅಂತ. ಅಯ್ಯೋ, ಹೇಳ್ದೆ ಕಣವ, ನೀನೇನೋ ಅಲ್ಲಿ ಮನ್ಗಿದ್ವಾ, ಎದ್ದೊಳಗ್ ಕಾಲೆ ಬಾತು ಮೊಸರು ಪಜ್ಜಿ ಎಲ್ಲ ಮಾಡ್ಬಿಟ್ಟಿತ್ತವ. ಇನ್ನು ಇನ್ನು ಉಂದನೆ ಹೋದ್ರೆ ಬೇಜಾರು ಮಾಡ್ಕೊತಾಳೆ ಅಂದ್ಬಿಟ್ಟು ಊಟ ಮಾಡ್ಕೊಂಡು ಬಂದು ಬಿಡು. ಇನ್ನೇನ್ ಮಾಡಕ್ಕಾದದು? ಇಡ್ಲಿ ಎತ್ಬಿಟ್ಟಾಲೆ. ಹ್ಞೂ, ಒಂದು ಹಬ್ಬ ಎತ್ತೀವಿ, ಐಕ್ಳಿಗೆ ಹಾಕೊಟ್ಟೆ, ತಿನ್ಬಿಟ್ಟು ಸ್ಕೂಲ್ಗೆ ಹೋದೋ. ಇನ್ನೊಂದು ಹಬ್ಬ ಊದ್ ಮಡಗಿವ್ನಿ, ಬೈತದೆ. ನಾನು ಹಂಗು ಅಂದೆ, ಬೇಡಕಂತ ಸುಮ್ಕಿರಿ, ನೋಡದಾಗ ಬತ್ತೆ ಬಿಸಿಯವ ಉಯ್ ಕೊಡ್ತೀನಿ ಅಂತ. ಇವ್ರು ನಮ್ಮ ಮನೆ ಕೇಳಲಿಲ್ಲ, ಉಯ್ಯಿ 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 ಒಂದು ಹಬ್ಬ ಎತ್ಬಿಡು ಇಡ್ಲಿಯ, ಬಂದ ತಕ್ಷಣ ಹಾಕೊಡ್ವೆ ಅಂತ ಅಂದ್ರಪ್ಪ. ಅಕ್ಕಿ ಎತ್ತೀವ್ನಿ. ಏನು ಆಯ್ತಾ ಸುಮ್ಕಿರು, ಮಧ್ಯಾಹ್ನ ಬೇಕಾ ತಿಂತೀವಂತೆ, ಹೋಯ್ತೀವಿ ಕಣವ. ಅದಕ್ಕೆ ನಿಂಗಮ್ಮ, ಸರಿ ಬಿಡಿ, ಇರಿ, ಇನ್ನೊಂದು 4 ದಿವಸ ಹೋಗಿರಂತೆ. ಅಯ್ಯೋ, ಅದು ಏನ್ ಮಾಡ್ಕೊಂಡಿದಾರು ಏನೋ, ಬಂದ್ ಎಷ್ಟು ದಿವಸ ಆಯ್ತವ ನೋಡ್ಬೇಡ್ಲ. ಬತ್ತಿ ಸುಮ್ಕಿರವ ಇನ್ನೊಂದ್ಸತಿ. ಇಲ್ಲ ಕಣೀರಿ, ಮತ್ತೆ ಇನ್ನೊಂದು 3 ದಿವಸ ಇಲ್ಲೊಂದು ಹಬ್ಬ ಮಾಡ್ತಾರೆ, ಹಬ್ಬ ಮುಗಿಸ್ಕೊಂಡು ಹೋಗಿರು ಸುಮ್ಕಿರಿ. ಹೇಳಿ ನೀವು ಎಸದಕ್ಕ ಹಬ್ಬ ಮಾಡ್ತಾರೆ ಅನ್ಬಿಟ್ಟು ಹೇಳಿದ್ಲು, ಹಬ್ಬ ಮಾಡ್ತಾರೆ ಅನ್ಬಿಟ್ಟು ಸುಮ್ಕಿರು ಬೇಡಕತ್ತೆ. ಓ ಸುಮ್ಕಿರು, ಅಣ್ಣಂಗೆ ಗೊತ್ತಿಗೂ ಫೋನ್ ಮಾಡಿ ಕೇಳ್ದಕತ್ತೆ, ಇರ್ಸ್ಕೊತೀವಿ ಅಂತಂದೆ. ಏನೋ ಮಾಡಿ ಇಟ್ಕೊಂಡದಲ್ಲ, ಇನ್ನೇನು ಕೆಲಸ, ಇರ್ಸ್ಕೊ ಬೇಕಾರೆ ಅಂತ ಅಂದ್ರು. ಇರು ಸುಮ್ಮನೆ. ಕರೆ ಸುಬ್ಬಣ್ಣನಿಗೂ ಫೋನ್ ಮಾಡಿ ಕೇಳ್ತೀನಿ ಇರ್ರಮ್ಮ. ಅವನ್ ಯಾಕೆ ಬೇಡ ಅಂದನವ, ಇದ್ರ ಬೇಡ ಅನ್ನಕ್ಕಿಲ್ಲ. ಒಸಿ ದಿವಸ ಆಯ್ತವ ಬಂದು, ಒಸಿ ನಿಗ್ವಾಗ ನೋಡ್ಕೋಬೇಕಲ್ವ ಅಲ್ಲಿ. ನಾನು ಇಲ್ದಾರೆ ಏನು ನಡೀಕಿಲ್ಲ ಕಣ್ಮಗ, ಐಕ್ಳು ಮಕ್ಳೆಲ್ಲವ ಇತ್ತಾಗೆ ಅಂಬರ್ಕ ಬಿಡ್ತವೆ. ಪುಟ್ಟಿ ಕಳ್ಸ್ಬಿಟ್ರೆ ಗೋವಿಂದನ ಮಗ್ಳ. ಹ್ಞೂ, ನೆನೆ ಸಂಜೆಲಿ ರಶ್ಮಿನುವೆ ಮಾದೇವನು ಬಂದಿದ್ರು. ಅವ್ರ ಅಜ್ಜಿಯವ್ರ ಊರ್ಗೆ ಹೋಗೋಣ, ಜನ ಕೇರ್ ನಗರಕ್ಕೆ ಹೋಗಿ ಅವ್ರ ಅಜ್ಜಿಯವ್ರ ಊರ್ಗೆ ಹೋಗಿ, ಗೋವಿಂದ ಏನೋ ಇಸ್ಕೂಲ್ಗೆ ಹೋಗೋ ಹೆಣ್ಣು ಕರ್ಕೊಂಡೋಗ ಅಲ್ಲಿ ಇಸ್ಕೊಂಡ್ ಕುಂತವ್ರೆ ಅಂದ್ಬಿಟ್ಟು ಗಿಂಜಾಡ್ತಿದ್ದಂತೆ. ಅದಕ್ಕೆ ಬಂದು ಕರ್ಕೊಂಡು ಹೋದ್ರು ಕಣವ. ಈ ಸ್ಕೂಲ್ ತಪ್ಪಿಸ್ಕೊಂಡು ಇಸ್ಕೊಂಡಿದ್ದೀರ ಅಂತ ಫೋನ್ ಮಾಡು ಬೈತಾ ಕುಂತಿದ್ದೆ ನನಗೆ. ಅದಕ್ಕೆ ಅಜ್ಜಿ ಏನು ಕರ್ಕೊಂಡು ಹೋಗಿದ್ದೀರಿ, ಕರ್ಕೊಂಡು ಹೋದ್ರೆ ಬಂದ್ಬಿಡ್ಬೇಕಲ್ವ ಅಂತ. ಇಲ್ಲ ಬರೋ ಹೊತ್ನಲ್ಲಿ ಊರ್ಕತ್ತು ನಾವು ಎಲ್ಲ ಮಾಡವ ಅಂದ್ಬಿಟ್ಟು ಹಂಗಂದೆ. ಆಯಿತು ಸರಿ, ಕರ್ಕ ಕಳಿಸು, ಮಾದೇವನ್ ಕಳಿಸ್ತೀನಿ. ಅದೇನು ಕೇರ್ ನಗರದಲ್ಲಿ ಅದೇನೋ ಪೆಣ್ ಮನೆಗೆ ಹೋದನಂತೆ, ಹಂಗೆ ಬರಕ್ ಅಲ್ಲೇ ಕಳಿಸ್ತೀನಿ ಕಳ್ಸಜ್ಜಿ ಅಂತ ಅಂದ. ಆಯ್ತು ಕಣಪ್ಪ, ಇನ್ನೇನು ಕಳಿಸು ಅಂತ ಅಂದ್ಬಿಟ್ಟು ಹೋಯ್ತು. ಏನು ಹತ್ಕೊ ಹೋಯ್ತು, ಬನ್ನಿ ಬನ್ನಿ ಅನ್ಕೊಂಡು ನಮ್ಮನ್ನು ಹಿಡ್ಕೊಂಡು ಕೂತದೆ. ಅವಳು ಬೇರೆ ಚಿಕನ್ ತಕೊಂಡು ಅದೇನೋ ಗೊಜ್ಜು ಮಾಡ್ತೀನಿ ಅನ್ಕೊಂಡು ಅವಳು ಮಾಡ್ತಾ ಕುಂತವಳೆ. ಅವಳು ಉಣ್ಕಡಾರು ಹೋಗತ್ತೆ ಇರಲ್ಲ ಅಂದ್ರುವೆ, ಇಲ್ಲ ಮಳೆ ಹೊತ್ತು ಹೋಯ್ತೀವಿ ಹೋಯ್ತೀವಿ ಅನ್ಕೊಂಡು ನಿಂತ್ಕೊಂಡ್ರು ಮಾದೇವನು ರಶ್ಮಿನುವೆ. ಓಲಿ ತೆಗೆ ಅಂದ್ಬಿಟ್ಟು ಇವಳು ಏನು ಮಾಡ್ರು ಕಳಿಸ್ತಿಲ್ಲ. ಅವಕ್ಕೆ ಹಾಕೊಡಕ್ಕೆ ಹೋದ್ಲು. ಊಟ ಮಾಡಿರಿ ಇರಪ್ಪ, ನಾನು ಚೂರು ಆಯ್ತು ಅಡುಗೆ ಅಂತ ಅಂದ್ಲು. ಅಲ್ಲೇ ಮಾಡಿವಿ. ಆಮೇಲೆ ರಜ್ಜರ್ ಮನೆಗೆ ಹೋಗಿರಂತೆ, ಬೋಂಡ ಗಿಂಡ ಬೇಯಿಸ್ಕೊಂಡಿರಂತೆ, ಅಲ್ಲಿ ತಿನ್ಕೊಂಡ್ ಬಂದಿದ್ರಲ್ಲ, ಬೇಡ ಅನ್ಕೊಂಡು ಮಗಿನ ಕರ್ಕೊಂಡು ಹೋದ್ರು. ಅದಕ್ಕೆ ನಾವು ಹೋಗೋದಾದ್ರೆ ನೀವು ಬೇರೆ ಹಬ್ಬ ಗಿಬ್ಬ ಅಂತೀಯಲ್ಲವ. ಸುಮ್ನಿರಮ್ಮ, ಇನ್ನೊಂದು 4 ದಿವ್ಸ ಹಬ್ಬ ಬಿಟ್ಕೊಂಡು ಹೋದಿಯಾ, ಸುಮ್ಕಿರು ಹೋಗಿವಂತೆ. ಕಾಣೆ ಕಣವ, ಇರಕತೆಗೆ ಹೋಗಾಯ್ತದೆ.
ನಿಂಗಮ್ಮ, ತಾಯಮ್ಮ ಈಗ ಬಂದ್ರ?
ಉಂಕರಪ್ಪ.
ಓಲೆ ಹಾಕೊಡೋಲ್ಲ ಅಷ್ಟಕ್ಕೆ.
ಅಯ್ಯೋ, ಮಾಡ್ಕೊ ಬಂದ ಕಣಪ್ಪ. ನಿಮ್ಮ ಹೆಸದಕ್ಕ ಏನು ಮಾಡ್ರು ಬಿಡ್ನಿಲ್ಲ ತಗೆ. ಅದೇನೋ ಬಾತ್ ಮಾಡೀನಿ, ಮೊಸರು ಪಜ್ಜಿ ಮಾಡೀನಿ ಅಂತ ನಾವು ಎದ್ದಳಕ್ ಮಾಡ್ಬಿಟ್ಲು. ನಾವು ಎದ್ದಿ ಮಕ ತೊಳ್ಕೊಂಡು ತಿನ್ಕೊ ಬಂದಕ್ಕ ಸುಮ್ಕಿರು, ಕಡೆ ಮೇಲೆ ತಿಂತೀವಿ.
ಇಲ್ಲಿ ಮರಿ ಕಡ್ದಿದ್ರು ಅಂದ್ಬಿಟ್ಟು ಬೋಟಿ ಒಳ್ಳೆ ಚೆನ್ನಾಗಿತ್ತು. ಇಡ್ಲಿಗೂ ಹಾಕಿನಿ ಆರ್ಟ್ಸ್ ಮಾಡ್ಗಿನಿ ಅಂತಿದ್ಲಲ್ಲ, ಗೊಜ್ಜು ಮಾಡ್ಸೋದ ಬೋಟಿ ಗೊಜ್ಜ ಅನ್ಕೊಂಡು ತಗೊಬಂದೆ.
ನಾನು ಇಡ್ಲಿನ ಎತ್ತಿಸ್ಬಿಟ್ಟೆ. ಹೋಗಿ ಒಂದು ನಾಲ್ಕನಾಗ ಹಾಕಿಸ್ಕೊಂಡ್ ತಿನ್ನೋಗಿ.
ಅಯ್ಯೋ, ಕಡೆ ಮೇಲೆ ತಿಂತೀವಿ ಸುಮ್ಕಿರಪ್ಪ, ಈಗ ಊಟ ಮಾಡ್ಬಿಟ್ಟು ಕಣ. ಈ ಒಯ್ತೀನಿ ಅಂತ ಕುಂತಾರೆ ಕಣ್ರಿ.
ಎಲ್ಗೋದ್ರಂತೆ? ಇನ್ನು 4 ದಿವ್ಸ ಹಬ್ಬ ಬಿಟ್ಕೊಂಡು ಮಾಡು ಭಾಗವ. ಇರಿ ಇರಿ, ಹೋಗೋದೇನು ಬೇಡಕತ್ತೆ. ಇನ್ನೊಂದು 4 ದಿವಸ ನಾನೇ ಕರ್ಕೊಂಡು ಹೋಗ್ಬೇಕಾ, ಬಿಟ್ಟು ಬರ್ತೀನಿ, ಸುಮ್ಕಿರಿ ನೀವು.
ಅಯ್ಯೋ, ಹಂಗ ಆದದಪ್ಪ ಅಲ್ಲ, ನಾನು ಇಲ್ದರೆ ಏನು ನಡೆಯಕ್ಕಿಲ್ಲ ಕಣಪ್ಪ. ನಾನು ಇರ್ಬೇಕು, ಇತ್ಲು ಮುತ್ಲು ಅದು ಇದು ಅಂತ ನಿಗಾ ನೋಡಕ್ಕೆ ನಾವ್ ಇಲ್ದರ ಆಯ್ಕಿಲ್ಲ. ಅಕ್ಕ ಪಕ್ಕದಲ್ಲಿ ಆಳು ಮುಳು ಅನ್ಕೊಂಡು ಮುಡರು ಸರಿಲ್ಲ. ನಮ್ಮ ಅಕ್ಕ ಪಕ್ಕದಲ್ಲಿ ಇತ್ಲು ಮುತ್ಲು ಕೈ ಹಾಕ್ಬಿಡೋದೇ. ನಮ್ಮನೆ ಹೆಂಗಸ್ರುಗಳು ಇನ್ನು ಇವಳು ಕೆಂಪಿರ ಇತ್ಲು ಮುತ್ಲು ಹೋಯ್ತಾಳೆ. ನಮ್ಮ ಹೆಣ್ಣೈಕ್ಳುಗಳು ಅತ್ನೂ ರಶ್ಮಿನೂ ಅತ್ತಾಗಿತ್ತಾಗ ನಿಗಾ ಇಲ್ಲ. ಎಷ್ಟೊತ್ತಲ್ಲಿ ಮನೇಲಿ ಇರ್ತವೆ, ಅವಕ್ಕೆ ಏನು ಗೊತ್ತದದು? ನಾವು ಸಿ ಕಣ್ಣು ಆಡಿಸ್ತಾ ಇರ್ಬೇಕನಪ್ಪ. ಅಲ್ಲಿ ನಾನು ಇಲ್ದರ ಅದದ. ಬತ್ತೀನಿ ಸುಮ್ಕಿರ್ ಮಗ. ಹೆಂಗಂದ್ರೆ ಪದ್ಮನು ಹಂಗಂದ್ಲು, ಯಸದಿನ ಹಂಗಂದ್ಲು, ಹಬ್ಬ ಇರಿ ಇರಿ ಅನ್ಕೊಂಡು ಏನು ಹಬ್ಬ ಕುಳ್ಕಂಡಿ ಮಗ. ಒಂದು ಕೋಳಿ ಕುಯ್ಕ ಬರೋದಂತಲ್ಲ.
ಮಾಮೂಲಿ ದೇವ್ರಿಗೆ ಕೋಳಿ ಕುಯ್ಕ ಬರೋದು. ನೀವು ಇದ್ರಿ ಅಂದ್ಬಿಟ್ಟು 4 ಕೆಜಿ ಮಟನ್ ಹೇಳಿ ನಿಕನ್ ಸುಮ್ಕಿರಿ.
ಸರಿ ಕಣ್ ಬಿಡು, 4 ಕೆಜಿ ಮಟನ್ ಹೇಳಿದೀಯ, ಮಾಡಕ್ಕೆ ಕೆಲ್ಸ ಇಲ್ಲ ಕಣ್ ಮಗ ನಿನ್ಗೆ. ಇವತ್ತು ಬೋಟಿ ತಕೊಂಡು ಅವಳು ಹೇಳಿನಿ ಕಣವ, ಒಂದ್ 2 ಕೆಜಿ ಮಟನ್ಗೆ ಅಂತ ಅಂತ ಕುಂತವಳೆ. ಸುಮ್ನಿರಪ್ಪ, ಬೇಡಕತೆ.
4 ದಿವಸ ಹಬ್ಬ ಮಾಡಿಕೊಂಡು ಹೋದ್ರಿ, ಇಷ್ಟು ದಿವ್ಸ ಕಂಟಿದ್ದಿ, ಸುಮ್ಕಿರಿ. ಇರೋದಿದ್ದೀರಲ್ಲ ಲೇ, ಕಳಿಸ್ಬೇಡ. ಹೋಯ್ತೀನಿ ನಾನು ವ್ಯಾಪಾರಕ್ಕೆ. ಏನು ಮಳೆ ಬೇರೆ, ಏನು ಒಳುವಿಲ್ಲ.
ಹ್ಞೂ, ಕಳ್ಸಕ್ಕಿಲ್ಲ ಕಣ್, ಹೋಗಿ.
ಸರಿ ಸರಿ, ಏನೋ ಕಡೆ ಮೇಲೆ ಒಬ್ರು ಬಿಟ್ಟು ಮಾಡ್ಕೊ.
ಇರೋದೇ ಖಾಲಿ ಅಲ್ಲಿ, ಸುಮ್ಕಿರಪ್ಪ, ಏನು ಬೇಡಕತೆ.
ಸರಿ, ಹೋಗ್ಬೇಡಿ, ನಾನು ವ್ಯಾಪಾರಕ್ಕೆ ಕೊಟ್ಟು ಬರ್ತೀನಿ.
ಹಾ, ಸರಿ ಸರಿ, ಆಯ್ತು, ಹೋಗ್ಬಿಟ್ಟು ಬರೋಗ್ರಪ್ಪ. ಕಾಪಿರ ಮಡಿ ಕೊಡೋಣ, ಉಂಕದ್ ಮಡ್ಗೋಗು. ಅಯ್ಯೋ, ಯಾಸದಕ್ಕ ಯಾಕ ಕಣೆ ಸಾಪ್ಪೆ ಮಾಡ್ಬಿಟ್ಟಿದ್ಲು ಕಣ, ಕುಡ್ದಂಗೆ ಆಗಿಲ್ಲ. ಮಡ್ಗೋಗು ಒಂಚೂರು. ಸರಿ ಸರಿ, ಆಯ್ತು. ಐಕ್ಲಿ ಸ್ಕೂಲ್ಗೆ ಹೋದ್ವುಲೇ? ಹ್ಞೂ, ಅವ್ನು ಕಾಲೇಜ್ಗೆ ಹೋದ, ಇವಳು ಸ್ಕೂಲ್ಗೆ ಹೋದ್ಲು. ಹಾಂ, ಸರಿ ಸರಿ, ಏನು ಮಾಡ್ಬೋದ್, ಏನು ಓದ ಓದ ಏನು ಚಳಿಲಿ ಹೋಗವತ್ತಾಗೆ. ಹಂಗ ಪುಟ್ಟಿ ಉಳ್ಕತೀನಿ ಅಂತಿದ್ಲಲ್ಲೇ, ನಾಳೆ ಕೊಯ್ಕಿಲ್ಲ ಅಂತಿದ್ಲು. ನೆನೆ ದಿವಸ ಅಲ್ಲಿಗೆ ಬಂದಿದ್ಲು. ನಾಳೆ ಕೊಯ್ಕಿಲ್ಲ ಕಣಜ್ಜಿ, ಅಮ್ಮನ್ಗೆ ಹೇಳು ಅಂತ. ಹ್ಞೂ, ಆಯ್ತು, ಹೇಳ್ತೀನಿ ಕಣ್, ಸುಮ್ಕಿರವ ಅಂತಂದೆ. ಅವ್ರ ಅಪ್ಪನ ಕೈಲಾಗ ಅಂದ್ಬಿಟ್ಟು ವಾಡ್ಸ್ಕೊಳಕ್ ಹೋಗಿದ್ಲು. ತಗತೇವ್ರ ಆರೇ ಹೊಡಿತೀನಿ ಅನ್ಕೊಂಡು ಕಡ್ಡಿ ತಗೊಂಡು ಕಡ್ಡಿ ಹುಡ್ಕಾತಿದ್ರು. ನಾನೇ ಸುಮ್ಮನೆ ಇರ್ಸ್ಬಿಟ್ಟು ಆಗ ಅವಳಿಗೆ ರೆಡಿ ಮಾಡ್ಬಿಟ್ಟು ಕಳಿಸ್ದೆ. ಅಯ್ಯೋ, ಓದ್ಲಿ ಸುಮ್ಕಿರವ. ಅಯ್ಯೋ, ನಾವೆಲ್ಲ ಬಂದಿವಲ್ಲ ಅತ್ತೆ ಕತ್ತಂಗ ಆಡೋದು. ಅವಳ ಹಂಗೆ ಯಾರು ಬಂದ್ರು ಕದ್ದಾಡ್ತಾಳೆ ಕಣಮ್ಮ. ಸರಿ ಸರಿ, ಆಯ್ತಮ್ಮ, ಕಾಪಿ ಕಾಯ್ತೀನಿ ತಡೀರಿ. ಹ್ಞೂ, ಮಡ್ಗೋಗುವ. ಸುಮಾರಾಗ ಸಿ ಕಮ್ಮಿಯಾಗಿ ಯಾಕವ ಸಕ್ಕರೆ ಅಪ್ಪರ ಸಿಯಾರು ಚಂದಿಲ್ಲ. ಹ್ಞೂ, ಸರಿ ಅಮ್ಮ, ಆಯ್ತು. ಪದ್ಮನ್ ಗಂಡ ಮಾತ್ರ ಅಕ್ಕ ಒಂದ್ ದಿವಸ ಉಳ್ಕೊಳಕಿಲ್ಲ ಅಲ್ವಾ? ಅವತ್ತಿನ ನೋಡ್ತೇವಿ ಪಾಪ ಪಾಯ. ಎಷ್ಟು ಚಂದಾಗಿ ವ್ಯಾಪಾರ ಮಾಡ್ಕೊಂಡು ಹೆಂಗಿದ್ದದಕ್ಕ ಆಗದ ಕಣಕ್ಕ. ಅಯ್ಯೋ, ಇಲ್ಲ ಅಂದಿದ್ರೆ ಬಂಗಾರ ತಕ ಐತಿತಕ್ಕ. ಅಯ್ಯೋ ಮಾಡು, ಅವ್ರು ಅವನು ಅವ್ರ ಅಪ್ಪನೂ ಮದುವೆದ 6 ತಿಂಗಳಿಗೆ ಬೇರೆ ಕೊಟ್ಟು ಕಳಿಸ್ಬಿಟ್ರು. ಸಾಸ್ಕಿಸ್ಕೆ ಅಡುಗೆ ಗಿಡಿಗೆ ಸಾಮಾನ್ಗೆ ತಂದು ಕೊಡ್ಬೇಕಾಯ್ತದೆ, ಮುಟ್ಬೇಕಾಯ್ತದೆ ಅಂದ್ಬಿಟ್ಟು ಯಾವಾರೆಲ್ಲನೂ ಅವ್ರ ಅಪ್ಪನೇ ಹೊತ್ಕೊಂಡಿದ್ದ. ಅವನಿಗೆ ಅಂತ ತಂದು ಕೊಡ್ಬೇಕಾಗೋದು ಇವರು ಗೇರಿ ಗೇದಿ. ಆಮೇಲಿಂದ ಯಾಕೋ ಸಣ್ಣ ಪುಟ್ಟ ವಿಷಯಕ್ಕೆ ಹಂಗೆ ಆಡಿ 6 ತಿಂಗಳಿಗೆ ನನ್ನ ಮಗಳನ್ನ ಬೇರೆ ಹಾಕ್ಬಿಟ್ರು ಕನಕ. ಅಯ್ಯೋ ಸುಮ್ಕಿರು. ಆಗ ಹಳೆ ಮನೇಲಿ ಸಣ್ಣ ಮನೆ, ಏನೊಂದು ಒಂದಿಬ್ರು ಕುತ್ಕೊಳಕ್ಕಾಯ್ತಿಲ್ಲ ಕನಕ ಒಳಗೆ, ಅಷ್ಟಾಗಲೇ ಜಾಗ ಕೊಟ್ಟಿದ್ರು ನನ್ನ ಮಗಳಿಗೆ. ಆಗ ನಿಮ್ಮ ಗೋವಿಂದಣ್ಣು ನಾನುವೇ ಬಂದ್ವ ಹಿಂಗೆ ಬೇರೆ ಕೊಟ್ಟವ್ರೆ ಅನ್ಕೊಂಡು ಯಾರ ಕಡೆ ಹೇಳ್ ಕಳ್ಸಿದ್ಲು. ಇನ್ನು ಆಗೇನು ಫೋನ್ಗೇನು ಅಷ್ಟಿಲ್ವಲ್ಲ, ಆಗ ಹೇಳ್ ಕಳ್ಸಿದ್ಲು. ಆಗ ಗೋವಿಂದಣ್ಣು ನಾನು ಬಂದು ನೋಡ್ತೀವಿ ಯಾಕ, ಒಂದಿಷ್ಟು ಇಷ್ಟು ಗಾತ್ರಕ್ಕೆ ಎರಡು ತಪ್ಪಲೆ, ಒಂದು ತಟ್ಟೆ, ಒಂದು ಸೋಟ ಇಷ್ಟು ಕೊಟ್ಟವಳೆ ಕನಕ ಅತ್ತೆ ಹಂಚಿ.
ನೋಡ್ಬಿಟ್ಟು ನಾನು ಅಳ ಹಿಡಿದ್ಬಿಟ್ಟೆ. ಅಯ್ಯೋ ಮುಂಡೆ ಮಗನೇ, ಮಗಳು ಚೆನ್ನಾಗಿರ್ಲಿ ಚೆನ್ನಾಗಿರ್ತಾಳೆ ಅನ್ಕೊಂಡು ಇಂತೆ ಮನೆ ಕೊಟ್ಟಲ್ಲ ಮುಂಡೆ ಮಗನೇ, ನನ್ನ ಮಗಳು ಭಾಳ ಹಾಳು ಮಾಡ್ದಲ್ಲ ಅಂದ್ಬಿಟ್ಟು ಅಳ ಹಿಡಿದ್ಬಿಟ್ಟೆ. ಆಗ ಹೋಗಿ ಎಲ್ಲನೂ ಸಾಮಾನು ಸೋಟು ತಾವಿಂದನೂ ತಪ್ಪಲೆ ಗಿಪ್ಲೆ ಅದು ಇದು ಅನ್ಕೊಂಡು ಎಲ್ಲನೂ ತಂದ್ಕೊಟ್ಟ ಕನಕ. ತಂದು ಕೊಟ್ಟಾದ್ಮೇಲಿಂದ ಆಮೇಲೆ ಈ ಮನೆ ಕಟ್ಬೇಕಾರ್ವೆ ಕಂಬ್ಳಿಗೂ ನನ್ನ ಮಗನಿಗೂ ಕಾಣ್ದಂಗೆ 50,000 ರೂಪಾಯಿ ದುಡ್ಡು ಕೊಟ್ಟ ಕನಕ. ಪಾಪ ಪಾಯಿ ಮಾತ್ರ ಒಂದು ಕುಡಿಯೋಕಿಲ್ಲಕ, ಒಂದು ಇಸ್ಪಿಟ್ ಆಡೋಕಿಲ್ಲ, ಒಂದು ಬೀಡಿ ಸೇದಕ್ಕಿಲ್ಲ, ಇಲ್ಲ ಇನ್ನೊಂದು ಸಂಘ ಸವಾಸ ಇಲ್ಲ ಕಣಕ. ಮಾತ್ರ ಅಚ್ಚುಕಟ್ಟಾಗಿ ಹೆಂಡ್ತಿ ಮಕ್ಕಳನ್ನ ಚೆನ್ನಾಗಿ ಸಾಕಾಗೋಯ್ತದೆ. ನೋಡ್ತಾ ಇದ್ರಲ್ಲ ಅವತ್ತಿಂದನೂ ಹೆಂಗಿದ್ದದು ಅಂತ ನೋಡ್ತಾ ಇಲ್ವಕ್ಕ ಪಾಪ. ಅಯ್ಯಪ್ಪ, ಒಂದು ಗುಳುಗು ಆರೆ ಕುಂತ್ಕೊಂಡದಕ್ಕ ದಡ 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 ಅಂತ ಕೆಲಸ ಮಾಡಕ್ಕೆ. ಹಂಗಲ್ವ ಮಾಡು, ಹಂಗೆ ಮಾಡ್ಬೇಕು ಕಣ. ಅಚ್ಚುಕಟ್ಟಾಗಿ ಮಾಡ್ಕೊ ಹೋಯ್ತದೆ. ಕ್ಲೋಸ್ಕೊಂಡು ಎಲ್ಲನೂ ಮಾಡ್ಕೊಂಡು ಹೋಯ್ತದೆ ಕಣ. ಅಚ್ಚುಕಟ್ಟಾಗಿ ಮಾಡಲಿ ಸುಮ್ಕಿರಕ, ಅಚ್ಚುಕಟ್ಟಾಗಿ ಮಾಡಲಿ ಸುಮ್ಕಿರು ಪಾಪ. ಹೆಂಗೋ ಒಳ್ಳೆ ಗಂಡ ಸಿಗ್ತಾ ಬಿಡು, ಒಳ್ಳೆ ಅಳಿ ಮೈ ಸಿಗ್ತಾ. ಪಾಪ ಗೋವಿಂದಣ್ಣ ಸತ್ತೋದಾಗೆಲ್ಲವ ಅಷ್ಟೆಲ್ಲ ಓಡಾಡ್ಕೊಂಡು ಹೆಂಗೆ ಮಾಡ್ತು ಆಗ ಆಗೆಲ್ಲ ಮಾಡಿರ್ತಾನೆ ನೆನ್ಸ್ಕೊಂಡು ನಮ್ಮ ಅವನ ಮತ್ತೆ ಮಾಡಿದ್ರು ಅಂದ್ಬಿಟ್ಟು ಇವತ್ತು ಆಸೆ ಮಾಡೋದು. ನೀನು ಇಲ್ಲಿ ಬರಲಿ ಅಂದ್ಬಿಟ್ಟು ಪದ್ಮನ್ಗೆ ಹುಷಾರಿಲ್ಲ ಅಂತ ಸುಳ್ಳು ಹೇಳ್ಬಿಡ್ತಪ್ಪ. ಹಾಂ, ಬಂದ್ರು ಬರಲಿ ಬರ್ದರು ಇರಲಿ ಅನ್ಕೊಂಡಿರೋರು ಬೇರೆಯಾಗಿದ್ರೆ ನೋಡು ಹೆಂಗಂದ ಅಂತ ಹೆಂಗೆ ಕರ್ಸ್ಕೊಂಡ ನೋಡ್ದೆ, ಅದ್ರಲ್ಲೇ ಗೊತ್ತಾಯ್ಕಿಲ್ಲ ಅವ್ನು ಒಳ್ಳೆತನ ಏನು ಅಂತ. ಇವಾಗ ಬಾವಣೆಯಲ್ಲಿ ಮಾತ್ರವ ಅವರು ಇವರು ಅಂತ ಮಾಕ ನೋಡಕ್ಕಿಲ್ಲ ಕಣಕ್ಕೆ, ಚಂದ ಬಾವಣಿಸ್ತದೆ. ಅಯ್ಯೋ ಅವ್ರ ಬಾವನು ಬಾವನ್ ಇರ್ತೀವಿ ನಮ್ಮ ಕಾಮ್ಲಿ ಕಾಮ್ಲಿ ನನ್ನ ಮಗನು ಬರ್ಲಿ ಅಂತ ಒಸಿ ಆಸೆ ಮಾಡೋದಕ್ಕ. ಹಬ್ಬ ಹುಣ್ಣಿಮೆಗಳಲ್ಲೆಲ್ಲವ ಏನು ಒಸಿ ಫೋನ್ ಮಾಡಕ್ಕಿಲ್ಲ, ಬರ್ರು ಬಾವ ಬರ್ರು ಬಾವ ಅಂತ. ಅವು ಬರೋಕೆ ಒಪ್ಪಕ್ಕಿಲ್ಲ ನಮ್ಮ ಮೈದ ಯಾಕಂದ್ರೆ ಬರೋಕೆ ಒಪ್ಪಕ್ಕಿಲ್ಲ. ಏನು ಮಾಡಿಯೇ, ನನ್ನ ಮಗ ಎಲ್ಲಾರೇ ಹೋಗ್ಬೇಕು ಅಂದರೆ ಅವನಿಗೆ ದುಡ್ಡು ನಾನೇ ಕೊಟ್ಟು ಕಳಿಸ್ಬೇಕು, 1,000 2,000. ಅದಕ್ಕೆ ಬೇಜಾರು ನನಗೆ ಹೋಗೋನಕ್ಕೆ. ಎಷ್ಟೋ ಸತಿ ಹಬ್ಬ ಗಿಬ್ಬ ಕೇಳಿದಾಗ ನಾನೇ ಕಾಸ ಒಂದು ಸತಿ ಕೊಟ್ಟು ಕಳಿಸ್ಬೇಕು ಕನಕ. ಬೇಜಾರಾಯ್ತದೆ ನನಗೆ. ಅವ್ರು ಇಷ್ಟಪಟ್ಟು ಬರೋದಕ್ಕೂ ಈಗ ನನ್ನ ಮಗಳ ಮನೆಗೆ ಬರೋಕೆ ಮಾತ್ರ ಕಾಸು ಇರಕ್ಕಿಲ್ಲ ಅವ್ನಿಗೆ. ಏನಾದ್ರು ಓಟ್ ಬರಲ್ಲ, ನಿಮ್ಮ ಬಾವ ಫೋನ್ ಮಾಡಿತ್ತಲ್ಲ ಮಗ ಓಲ ಹಬ್ಬಕ್ಕೆ ಗಿಬ್ಬಕ್ಕೆ ಅಂದರೆ, ಇಲ್ಲ ಕಣ ಕಾಸೇ ಇಲ್ಲ ಕಾಸೇ ಇಲ್ಲ ಅಂತಾನೆ. ಅದೇ ಅವ್ರ ಅಕ್ಕನ ಮನೆಗೆ ಹೋಗೋದ ಬನ್ನಿ ಅಂತ ಅಂದ ತಕ್ಷಣ ಒಂಟೆ ಹೋಯ್ತಾಳೆ, ಕರ್ಕೊಂಡು ಹೋಗೋಕೆ ಕಾಸು ಇರ್ತದೆ. ಅವಳು ಬನ್ನಿ ಓಟ್ ಬರೋದು ಇರೋಳು ನಾದ್ನಿ ಅಂತ ಆಸೆ ಮಾಡಕ್ಕಿಲ್ಲ, ಬೇಕಾ ಬಿಟ್ಟು. ಅದಕ್ಕೆ ತಲೆಗೆಡ್ಸ್ಕೊಳಕ್ಕಿಲ್ಲ ನಾನು. ನಾನೇನು ಹಬ್ಬ ಹುಣ್ಣಿಮೆ ಇದ್ದಾಗ ಕರೆದಾಗ ನಾನೇ ಬರೋದು ಹೋಗೋದು, ನಾವು ಇರೋ ಗಂಟೆ ಬರೋದು, ಇನ್ನೇನು ಮಾಡಿಯಕ್ಕ? ಅಯ್ಯೋ ಹೆಂಗೋ ಬಿಡಕ್ಕ, ಹೆಂಗೋ ಯಾರು ಒಂದು ಒಬ್ರು ಕಾವಲ್ಗಿರ್ತಾರೆ ನನಗೆ ಭಗವಂತನೇ ಕಾವಲು ಕನಕ ಮಾತ್ರ ನೆಮ್ಮದಿಯಾಗಿ ಇರಲಿ ಸುಮ್ಕಿರು. ಮಾದೇವನುವೇ ಹೇಳ್ದೆ, ಮಾದೇವನು ರಶ್ಮಿನೂ ಬಂದಿದ್ರು ಅಂತ ಒಸಿ ಬಟಾಣಿಲ್ಲ ಕನಕ, ಒಸಿ ಬಟಾಣಿಲ್ಲ. ಅಯ್ಯೋ ಮನೆಗಾರ ಕರ್ಕ ಬರಕ್ಕಾಗಿತ್ತಿಲ್ವವ ನೀನು? ಮಾದೇವ ಯಾವತ್ತು ಬರ್ದವನು ಬಂದವನೇ, ಮನೆ ಕರ್ಕ ಬರಕ್ಕಾಗಿತ್ತಿಲ್ವ ರಶ್ಮಿನುವೆ ಮಾದೇವನುವೆ ಅಂತ ಏನು ಒಸಿ ಖುಷಿ ಪಡ್ತಿತ್ತಿಲ್ಲ ಕನಕ. ಅಯ್ಯೋ ಏನ ಆತಾತ್ರ ಹೋಗಿದ್ರಲ್ಲ, ಅಜ್ಜಿ ನೋಡಕ್ ಹೋಗಿದ್ ನೀನು ಅಜ್ಜಿಯೇ? ಅಯ್ಯೋ ಅಕ್ಕ ಹೋಲಿ ಸುಮ್ಕಿರು ಪಾಪ, ಬಾಮ್ಮನ್ ಯಾರಿದ್ದಾರಕ್ಕ, ಯಾರಿದ್ದರು ಸುಮ್ನಿರು ನೀನು. ಹಂಗಾರ ಕನಕ ಯಾರಿದ್ದಾರು ಯಾರಿದ್ದಾರು ಅಂದ್ರೆ ಇವ್ರು ಕೊಡ್ತಿದ್ರಕ್ಕ ಆಸ್ತಿ ಬತ್ಕಟ್ಟ ಬಾಳೆ ನೋಡ್ಕೋಬೇಕು ಅವ್ರು ಬಂದು ಕಾಂಡಿಲ್ವಾ ನೋಡ್ಕೊಳ್ಳೋರು. ಅಯ್ಯೋ ನೋಡ್ಕೊಳ್ದೋದ್ ಕೇಳುವಣೆ ಪಾಪ, ಒಮ್ಮೊಂದು ಒಯ್ದು ಬಳಂಗ ಆಗಿರೋದು ಮಗ, ಸುಮ್ನಿರ್ನೆ ಉರಿ ಮಾಡಕ್ ಹೋಗ್ಬಾರ್ದು ಹಂಗೆಲ್ಲವ. ಅಲ್ಲ ಕನಕ ನಾನೇನು ಮಾಡಬೇಡಿ, ನಿಮ್ಮ ಅಯ್ಯ ನಿಮ್ಮ ಅಮ್ಮ ನೋಡ್ಬೇಡಿ ಕಣಪ್ಪ, ನಮ್ಮೇ ನೋಡ್ಕೊಂಡು ಕೂತ್ಕೊಳ್ಳಿ ಅಂತಂದಿದ್ದವ. ನಾನು ಹೇಳಿದ್ದು ಏನೋ ನೋಡಕ್ ಹೋಗಿದ್ರೇನು ಅಂತ. ಹೋಲಾಕ್ ಯಾವನಿಲ್ಲಾರು ಹೋಲಂತೆ ಬಂದವನೆ. ಅಲ್ಲ ಮಾದೇವನ ರಶ್ಮಿನ ಬಂದವರಲ್ಲ, ಒಂದು ಕೈಲಿ ಒಂದು ಹಣ್ಣು ಏನಾರು ಇಟ್ಕೊಬರ್ಬೇಡ್ದ, ಹಂಗೆ ಬಂದವರಲ್ಲ ನನ್ನ ಮಗಳ ಮನೆಗೆ ಅಳ್ಳಾಡ್ಸ್ಕೊಂಡು. ಆ ಮಳೆಯಲ್ಲಿ ಏನಿಲ್ವಾ, ಹೋಗಾಗ 200 ರೂಪಾಯಿ ದುಡ್ಡು ಕೊಟ್ಟು ಹೋದ್ಮೇಲೆ ಇನ್ನೇನು ಮಾಡನ್ನೆ, ಏನು ಸಣ್ಣ ಇಕ್ಲಿದ್ದವ ಸುಮ್ಕಿರು. ಓ ಕೊಟ್ನಾ ಕಾಸು ಕೊಟ್ನಕ್ಕ 500 ರೂಪಾಯಿ? ಮತ್ತೆ ಯಾಸೋದು ಏನಿಲ್ವಲ್ಲ ಕೊಟ್ಟ. ನಾನೇ ನೋಡಿದೆ 500 ರೂಪಾಯಿ ಆತೆ ತಕತೆ ಮಳೆ ಕನತೆ ಹಣ್ಣು ಗಿಣ್ಣು ತರಕಾಗಿಲ್ಲ, ತಕತೆ 500 ರೂಪಾಯಿಗೆ ಏನಾದ್ರು ತಕೊ ಅಂದ್ಬಿಟ್ಟು ಕೊಡಕ್ಕೆ ಹೋದ. ಅವಳು ಬೇಡ ಬೇಡ ಅಂತಿದ್ಲು. ಆಗ ರಶ್ಮಿ ಇಸ್ಕೊಂಡು ತಕಳಿ ಅಂಟಿ ಅಂದ್ಬಿಟ್ಟು ಕೈಗೆ ತುರ್ಕುದ್ಲು. ಕೊಟ್ಟಕ್ಕ ಸುಮ್ಕಿರು. ಕಂಡಿ ಮಾತಾಡ್ಬೇಕು ಮಗ, ಕಾಂದನಿ ಏನೇನೋ ಮಾತಾಡೋದಲ್ಲ. ಹಿಂಗೆ ಕನ್ಸಾಯ್ತ ಕೈಗಳು ನೋಡಕ್ಕ. ನೀನು ಏನಾರ ಅನ್ಕೊಬಿಡು ನಿಂಗಕ್ಕ, ಅವ್ರು ಹೇಳ್ಸ್ಕೊಳ್ಳೋಂಥ ಮಕ್ಳಲ್ಲ ಕನಕ, ಅವ್ರು ಮಾಡಂತವ್ರೆ ಕನಕ. ಮಾಡ್ಲಾಕಕ್ಕ ಧರ್ಮಕ್ಕೆ ಮಾಡಾರ ಬುದ್ಧಿ ಕಳಕ್ಕೆ. ನನ್ನ ಮಗಳು ಹೆಂಗಿದಳಕ್ಕ ಇಲ್ಲಿ ಗಂಟ್ಲುವೆ. ನಮ್ಮ ಅಣ್ಣನ ಮಕ್ಕಳು ಚೆನ್ನಾಗಿರ್ಲಿ, ನಮ್ಮ ಅಣ್ಣ ಚೆನ್ನಾಗಿರ್ಲಿ ಅಂತಾನೆ ಕನಕ ನನ್ನ ಮಕ್ಕಳು ನನ್ನ ಮಗಳು ಆಸೆ ಮಾಡೋದು. ನನ್ನ ಮಗಳು ಯಪ್ಪ ಅಪ್ಪನ ಮನೆ ಚೆನ್ನಾಗಿರ್ಲಿ ಅಂತ ಹೆಂಗೆ ಆಸೆ ಮಾಡಾಳು. ಮಾಡ್ರು ಮಾಡ್ಲಾಕು ಏನು ಧರ್ಮಕ್ಕೆ ಬುದ್ಧಿ ಕಳಕ್ ಮಾಡಕ್ಕಿಲ್ಲ. ಹಿಂಗೆ ಹಂಗಂದ್ರೆ ಹಿಂಗನ್ನೋದು, ಹಿಂಗಂದ್ರೆ ಹಂಗನ್ನೋದು. ನಿನ್ಗೆ ಯಾರು ಬಾಯ್ ಕೊಟ್ಟರು ಮಾಡ್ನೆ ಬಂಗ್ವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.